ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಅಮೋಘವಾದ ಜೀವನ, ಅತಿಶಯವಾದ ಜೀವನ, ಅತಿಶಯವಾದ ಜೀವನ, ಆಶೀರ್ವಾದದ ಜೀವನ, ಆಶೀರ್ವಾದದ ಜೀವನ, ಅಭಿಷೇಕವನ್ನು ಪಡೆಯುವ ಜೀವನ, ಅಭಿಷೇಕವನ್ನು ಪಡೆಯುವ ಜೀವನ ದೇವರಿಗೆ ಮೆಚ್ಚುಗೆಯಾದ ಜೀವನ. ಆ ಮೆಚ್ಚುಗೆಯಾದ ಜೀವನವೇ ಸ್ವರ್ಗ. ಪ್ರಿಯರೇ, ನಮ್ಮ ಬದುಕು ನೀರಿನ ಮೇಲಿನ ಗುಳ್ಳೆಯಂತೆ, ಗಾಳಿಗೆ ತೂರಿ ಹೋಗುವ ತೆರಗಲಿಯಂತೆ. ಆದರೆ ಇದನ್ನು ನಾವು ಮರೆತು ಹೋಗುತ್ತೇವೆ. ಪ್ರಿಯರೇ, ನಾವು ಒಳ್ಳೆಯವರು ನಿಜ, ಪ್ರಾರ್ಥಿಸುವವರು ನಿಜ, ವಿಶ್ವಾಸಿಗಳು ಹೌದು ನಿಜ ಆಗಿರಬಹುದು, ಆಗದೇ ಇರಬಹುದು. ಆದರೆ ಆಳವಾಗಿ ನಾವು ಚಿಂತಿಸತಕ್ಕಂಥ ವಿಷಯಗಳು ಅನೇಕ ಇದೆ. ಈ ಚಿಂತನೆಯನ್ನ ಯಾರೆಲ್ಲ ಧ್ಯಾನಿಸುತ್ತಾರೋ, ಈ ಚಿಂತನೆಯನ್ನ ಯಾರೆಲ್ಲ ಕೇಳುತ್ತಾರೋ, ಖಂಡಿತವಾಗಿ ಅವರ ಜೀವನದಲ್ಲಿ ಒಂದು ಬದಲಾವಣೆ ಉಂಟು. ಹಾಗೂ ಈ ಕೀರ್ತನೆಯನ್ನ, ಈ ಒಂದು ಚಿಂತನೆಯನ್ನ ಯಾರು ಪರರಿಗೆಲ್ಲ ಸಾರುತ್ತಾನೋ, ಪರರಿಗೆಲ್ಲ ಹಂಚಿಕೊಳ್ಳುತ್ತಾನೋ, ಅವನಿಗಿನ್ನೂ ಅತೀವವಾದ ಆಶೀರ್ವಾದ ಉಂಟು. ಯಾಕೆ ಗೊತ್ತಾ? ಇದು ಸಜೀವ ವಾಕ್ಯ ತುಂಬಿದಂತಹ ಚಿಂತನೆ, ಲೋಕದ ಯೋಚನೆ ಕುರಿತಾದಂತಹ ಚಿಂತನೆ ಅಲ್ಲ. ಎಷ್ಟೋ ಬಾರಿ ನಾನು ನೋಡುತ್ತೇನೆ, Swargiya Yathreಯ ಧ್ಯಾನಗಳನ್ನು ಕೇಳುವವರು, Swargiya Yathreಯ ಬ್ಯಾನರ್ಗಳನ್ನು ನೋಡುವವರು, ಸುಪ್ರಭಾತ ಪ್ರಾರ್ಥನೆ ಆಗಬಹುದು, ಅಥವಾ ಚಿಂತನೆ ಆಗಬಹುದು, ಜಪಸರವಾಗಬಹುದು, ಹೀಗೆ ಅನೇಕ ವಿಷಯಗಳಲ್ಲಿ ನಾನು ಸ್ವರ್ಗೀಯ ಮನ್ನವಾಗಬಹುದು, ಬೆಳಗಿನ ವಾಟ್ಸಪ್ ಧ್ಯಾನವಾಗಬಹುದು, ಇವೆಲ್ಲವನ್ನ ಕಂಡು ಕೆಲವರು ಅತೀವವಾದಂತಹ ಅಸೂಯೆಯನ್ನು ಪಡುವುದನ್ನು ನಾನು ಕಂಡಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ಬೇಕಾದ್ರೆ ವಾಟ್ಸಪ್ನ ಸಹ ಬ್ಲಾಕ್ ಮಾಡುವುದಕ್ಕಾಗಿ ನನಗೆ ಆದೇಶವೂ ಸಹ ಬಂದಿದೆ. ಕಾರಣ, ಕಿಡಿಗೇಡಿಗಳಾಗಿ ವಿಶ್ವಾಸಿಗಳಾಗಿ ನಟಿಸಿ ಅಸೂಯೆಯಿಂದ ದೇವರ ವಾಕ್ಯವನ್ನು ತಡೆ ಮಾಡುವವರಿದ್ದಾರೆ. ಪ್ರಿಯರೇ, ಇದರಿಂದ ನನಗೆ ಯಾವ ನಷ್ಟವಿಲ್ಲ, ಆದರೆ ಕಷ್ಟ, ಮನಸ್ಸಿಗೆ ಭಾರ, ನೋವು, ನೊಂದು ಹೋಗುವಿಕೆ. ಇಂದು ನಾವು ನೊಂದು ಹೋಗುವವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ, ನೊಂದು ನೊಂದಿರುವವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಪ್ರತಿಯೊಬ್ಬರ ಬದುಕಿನಲ್ಲಿ ಈ ನೋವು ಖಂಡಿತ ಇರುತ್ತದೆ, ಆದರೆ ಅದಕ್ಕೆ ಪರಿಹಾರ ದೇವರೇ. ಒಂದಿನ ಸಹೋದರನೇ ಸಹೋದರಿ, ಯಾವುದಕ್ಕಾಗಿ ಈ ಮಾತನ್ನು ನಿಮ್ಮ ಮುಂದೆ ಹೇಳುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸಬೇಕು. ನಿಮ್ಮ ಜೀವಿತದಲ್ಲಿ ನಿಮ್ಮ ಮುಂದೆ ಇರುವಂತಹ ವ್ಯಕ್ತಿಗಳಿಂದ ನಿಮಗೆ ಅತೀವಾದಂತಹ ನೋವುಗಳು, ಭಾರಗಳು, ವೇದನೆಗಳಿರಬಹುದು, ಇದೆ.
ಇದನ್ನ ಕೀರ್ತನೆಯನ್ನು ತೆಗೆದುಕೊಳ್ಳುವಾಗ ನೂರ ಒಂದನೇ ಅಧ್ಯಾಯದಲ್ಲಿ ಐದನೇ ವಚನದಲ್ಲಿ ನಾವು ನೋಡುವಾಗ ವಾಕ್ಯ ಹೇಳುತ್ತದೆ, ದೇವರು ಹೇಳುತ್ತಾರೆ, ಸಂಹರಿಸುವೆನು ನೆರೆಯವರ ಮೇಲೆ ಅಪವಾದ ಹೊರಿಸುವವನನ್ನು, ಸಂಹರಿಸುವೆನು ನೆರೆಯವನ ಮೇಲೆ ಅಪವಾದ ಹೊರಿಸುವವನನ್ನು ಎಂಬುದಾಗಿ ದೇವರೇ ಹೇಳುತ್ತಾ ಇದ್ದಾರೆ. ಸಹಿಸಲಾರೆ ಸೊಕ್ಕಿದ ಕಣ್ಣು ಕೊಬ್ಬಿನ ಮನ ಉಳ್ಳಂತವರನ್ನು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಅತೀವವಾಗಿ ಚಿಂತಿಸತಕ್ಕಂಥ ವಿಷಯ ನನ್ನ ಸಹೋದರನೇ ಸಹೋದರಿಯೇ. ಪ್ರತಿಯೊಬ್ಬರ ಜೀವಿತದಲ್ಲಿ ನಾನು ನೀವು ಯಾರೇ ಆಗಿರಬಹುದು, ನಾವು ನೆರೆಯವರ ಮೇಲೆ ಅಪವಾದ ಹೇಳುವಾಗ ಎಚ್ಚರಿಕೆಯಿಂದಿರಬೇಕು. ಕೆಲವು ಸಾರಿ ನಾವು ಕಣ್ಣಿನಿಂದ ನೋಡದೆ ಅಪವಾದ ಹೇಳುತ್ತೇವೆ, ಸ್ವತಃ ಸ್ವಂತ ಕಿವಿಯಿಂದ ಕೇಳದೆ ಅಪವಾದ ಹೇಳುತ್ತೇವೆ, ಸಂಶಯದಿಂದ ಅಪವಾದ ಹೇಳುತ್ತೇವೆ, ಅಸೂಯೆಯಿಂದ ಅಪವಾದ ಹೇಳುತ್ತೇವೆ, ನಾಶಪಡಿಸಬೇಕೆಂದು ಅಪವಾ ಅಪವಾದ ಹೇಳುತ್ತೇವೆ, ಸ್ಥಾನಮಾನಗಳನ್ನು ಕಡೆಗಣಿಗೂ ನಾಶಪಡಿಸಬೇಕೆಂದು ಅಪವಾದ ಹೇಳುತ್ತೇವೆ, ವೈರಾಗ್ಯದಿಂದ ಅಪವಾದ ಹೇಳುತ್ತೇವೆ, ನಮಗೆ ಬೇಕಾದದ್ದು ಅವರಿಂದ ಸಿಕ್ಕಲಿಲ್ಲ ಎಂಬುದಾಗಿ ಅಪವಾದ ಹೇಳುತ್ತೇವೆ. ಆದರೆ ದೇವರ ವಾಕ್ಯ ಹೇಳುತ್ತಾ ಇದೆ, ಸಂಹರಿಸುವೆನು ನೆರೆಯವರ ಮೇಲೆ ಅಪವಾದ ಹೊರಿಸುವವನನ್ನು. ಇಲ್ಲ ಸಲ್ಲದ ಅಪವಾದವನ್ನು ನಾವು ಪರರ ಮೇಲೆ ಹೊರಿಸುವಾಗ ನಾವು ಸಂಹಾರಗೊಳ್ಳುತ್ತೇವೆ, ನಾಶಗೊಳ್ಳುತ್ತೇವೆ, ದೇವರಿಂದ ಶಾಪಗ್ರಸ್ತರಾಗುತ್ತೇವೆ. ಚೆನ್ನಾಗಿರ್ಬೋದು ತಾತ್ಕಾಲಿಕವಾಗಿ ಹಾಡಿಕೊಂಡು, ಹಾಡು ಹಾಡುತ್ತಾ, ಪ್ರಾರ್ಥನೆ ಮಾಡುತ್ತಾ, ಜಪಸರ ತಿರುಗುತ್ತಾ ನಟಿಸಬಹುದು. ಆದರೆ ನೀನು ಪರರ ಮೇಲೆ ಅಥವಾ ನಾನು ಪರರ ಮೇಲೆ ಅಪವಾದ ಹೊರಿಸುವಾಗ ದೇವರು ಸಂಹರಿಸುವರು. ನಿನ್ನ ಪ್ರಾರ್ಥನೆಯ ಶಬ್ದವು ಯಾವುದು ದೇವರಿಗೆ ಕೇಳುವುದಿಲ್ಲ. ನಿನ್ನ ಪ್ರಾರ್ಥನೆ ಶಬ್ದ ಯಾವುದು ಕೇಳುವುದಿಲ್ಲ. ನೋಡಿ, ಕೆಲವು ಸಾರಿ ನೋಡಿ, ಕುಟುಂಬದಲ್ಲಿಯೇ ಹೆಂಡತಿಯಾದವಳು ಗಂಡನ ಮೇಲೆ ಅಪವಾದವನ್ನು ಹೊರಿಸುತ್ತಾಳೆ, ಹೆಂಡತಿಯ ಮೇಲೆ ಅಪವಾದವನ್ನು ಹೊರಿಸುತ್ತಾರೆ, ಹೆತ್ತವರು ಮಕ್ಕಳ ಮೇಲೆ ಅಪವಾದ ಹೊರಿಸುತ್ತಾರೆ, ಒಡ ಹುಟ್ಟಿದವರು ಹೊರಿಸುತ್ತಾರೆ, ನೆರೆ ಮಿತ್ರರು ಅನೇಕ ಕಾಲಗಳಿಂದ ಮಿತ್ರರಾಗಿದ್ದು ಕ್ಷಣಾರ್ಥದಲ್ಲಿ ದೂರವಾಗುವಾಗ ಅಪವಾದವನ್ನು ಹೊರಿಸಿ ದೂರ ಹೋಗುತ್ತಾರೆ, ವಿಚಾರಣೆಗಳಲ್ಲಿ ಅಪವಾದವನ್ನು ಹೊರಿಸುತ್ತಾರೆ, ಕೆಲಸ ಮಾಡುವ ಸ್ಥಳಗಳಲ್ಲಿ ಅಪವಾದವನ್ನು ಹೊರಿಸುತ್ತಾರೆ. ಅದು ನೀನು ನಾನು ಸಹ ಆಗಿದ್ದೇನೆ ಎಂಬುದನ್ನು ಚಿಂತಿಸಿ ನೋಡು ಸಹೋದರನೇ ಸಹೋದರಿಯೇ. ನಿನ್ನ ಸೊಕ್ಕಿನ ಕಣ್ಣನ್ನು ಸಹಿಸಲಾರೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ನಿನ್ನ ಕೊಬ್ಬಿದ ಮನವ ಮನವನ್ನು ನಾನು ಸಹಿಸಲಾರೆ, ನಿನ್ನನ್ನು ಸಂಹರಿಸುವೆನು ಎಂಬುದಾಗಿ ಹೇಳ್ತಾರೆ. ಪ್ರಿಯರೇ, ನಮ್ಮ ಹೃದಯವನ್ನು ವೀಕ್ಷಿಸುವವರು ದೇವರು. ಸೊಕ್ಕಿನ ಕಣ್ಣಿನಿಂದ, ಕೊಬ್ಬಿದ ಮನದಿಂದ ನಾವು ಅಪರಾಧ ಅಪವಾದವನ್ನು ಹೊರಿಸಿ ಮತ್ತೊಬ್ಬರನ್ನು ನಾಚಿಕೆಗೀಡು ಮಾಡುವಾಗ, ಮತ್ತೊಬ್ಬರನ್ನು ತುಳಿಯುವಾಗ, ಮತ್ತೊಬ್ಬರನ್ನು ಅವಮಾನಪಡಿಸುವಾಗ, ಅಥವಾ ನಿನ್ನ ಕುಟುಂಬದಲ್ಲಿ ನಿನ್ನ ಗಂಡನನ್ನೇ, ನಿನ್ನ ಹೆಂಡತಿಯನ್ನೇ, ನೀನು ನಿನ್ನ ಹೆತ್ತವರನ್ನೇ ಅವಮಾನಪಡಿಸುವಾಗ, ನಿನ್ನ ಅತ್ತೆ ಮಾವಂದಿರನ್ನು ಅವಮಾನಪಡಿಸುವಾಗ, ಅವರ ಬಗ್ಗೆಯೇ ನಿನ್ನ ಅಪವಾದವನ್ನು ಹೇಳುವಾಗ ನಿನ್ನ ನೀನು ಸಂಹರಿಸಲ್ಪಡುವೆ.
ನಾನು ಸಹ ಸಂಹರಿಸಲ್ಪಡುವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಆಳವಾಗಿ ಭಾರವಾಗಿ ನೀ ಚಿಂತಿಸು. ಅಪವಾದ ಹೇಳಿ ಹೇಳಿ ಜೀವನವಿಡೀ ಅಪವಾದ ಮಾತನಾಡಿ ಮಾತನಾಡಿ ಹೇಳಿ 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 ಎಷ್ಟು ಕಾಲ ಜೀವಿಸುವೆ ನೀನು? ಅವನು ಸರಿಯಲ್ಲ, ಅವಳು ಸರಿಯಲ್ಲ, ಅವನು ಸರಿಯಲ್ಲ, ಅವಳು ಸರಿಯಲ್ಲ, ಅವರು ಹೀಗೆ ಮಾಡಿದರೆ, ಅವರು ಹಾಗೆ ಮಾಡಿದರೆ ಎಂಬುದಾಗಿ ನೀನು ಒಳ್ಳೆಯವಳಾಗುವುದಕ್ಕಾಗಿ, ಒಳ್ಳೆಯವನಾಗುವುದಕ್ಕಾಗಿ ನಟಿಸಿ ಅಪವಾದ ಮಾಡುವಂತಹ ನಿನ್ನ ಮಾತುಗಳು ನಿನ್ನನ್ನು ಸಂಹರಿಸುತ್ತದೆ, ನಿನ್ನ ಸಮಾಧಾನವನ್ನು ಕಿತ್ತು ಹಾಕುತ್ತದೆ, ನಿನ್ನ ಸಂತೋಷವನ್ನು ಕಿತ್ತು ಹಾಕುತ್ತದೆ, ನಿನ್ನ ನೆಮ್ಮದಿಯನ್ನು ಕಿತ್ತು ಹಾಕುತ್ತದೆ, ನಿನಗಿರುವಂತಹ ಆನಂದವನ್ನು ಕಿತ್ತು ಹಾಕುತ್ತದೆ, ನಿನ್ನ ಕುಟುಂಬವನ್ನು ಒಡೆದು ಹಾಕುತ್ತದೆ, ನಿನ್ನನ್ನು ರೋಗಿಯಾಗಿ ಮಾರ್ಪಡಿಸುತ್ತದೆ. ಆದರೆ ನೀನು ಅರಿಯುವುದಿಲ್ಲ. ಸಂಹಾರವೆಂಬುದಾದರೆ ಇದೇ ಸಂಹಾರ, ಇದುವೇ ಸಂಹಾರ. ಕೇವಲ ನೀನು ಪ್ರಾರ್ಥಿಸಿ ಹಾಡನ್ನು ಹಾಡುತ್ತಾ ಜಪಸರನ್ನು ತಿರುಗುತ್ತಾ ಕೇವಲ ನಟಿಸಿದರೆ ಏನೂ ಪ್ರಯೋಜನವಿಲ್ಲ. ಅದು ನೀ ಪ್ರವಾದಿ ಆಗಬಹುದು, ಶುಭ ಸಂದೇಶ ಸಾರುವವನಾಗಬಹುದು, ಯಾಜಕನಾಗಬಹುದು, ಸಭಾಪಾಲಕನಾಗಬಹುದು, ಪಾಸ್ಟರ್ ಆಗಬಹುದು, ಅಥವಾ ಮಧ್ಯಸ್ಥ ಪ್ರಾರ್ಥನಾ ತಂಡೆ ಆಗಬಹುದು, ಧ್ಯಾನ ಮಂದಿರದಲ್ಲಿರಬಹುದು, ಎಷ್ಟೇ ವಿಶ್ವಾಸಿ ವರದಾನಗಳನ್ನು ಪಡೆದಿರಬಹುದು. ಪರರ ಮೇಲೆ ಅಪವಾದ ಹೊರಿಸುವಾಗ ಕೊಬ್ಬಿದ ಮನವುಳ್ಳವನಾಗಿ ಯಾರಿಗೂ ಭಯಪಡದೆ ನೀನು ನಿಂತುಕೊಳ್ಳುವಾಗ ದೇವರು ನಿನ್ನನ್ನು ಸಂಹರಿಸುವರು. ಹೇಗೆ? ನಿನಗಿರುವುದೆಲ್ಲವನ್ನ ಕಳೆದುಕೊಳ್ಳುವುದರ ಮೂಲಕವಾಗಿ. ನಿನ್ನ ಜೀವಿತದಲ್ಲಿ ನಿನಗೆ ಸಮಾಧಾನವೇ ಇಲ್ಲ ಎಂದರೆ ಏನು ಪ್ರಯೋಜನ? ಸಂತೋಷವೇ ಇಲ್ಲ ಅಂದ್ರೆ ಏನು ಪ್ರಯೋಜನ? ನೆಮ್ಮದಿಯೇ ಇಲ್ಲ ಅಂದ್ರೆ ಏನು ಪ್ರಯೋಜನ? ಬರೀ ನಿನಗೆ ಬೇಕಾದವರೊಡನೆ ಸುಳ್ಳನ್ನು ಹೇಳಿ, ಅಪವಾದವನ್ನು ಹೇಳಿ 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 ನೀನು ನಟಿಸುವುದರಿಂದ ನಿನಗೇನು ಪ್ರಯೋಜನ? ಚಿಂತಿಸು ನನ್ನ ಸಹೋದರ, ಚಿಂತಿಸು ನನ್ನ ಸಹೋದರಿ, ಚಿಂತಿಸು, ಚಿಂತಿಸು. ನೀನು ಒಳ್ಳೆಯವಳು ಎಂದು ಎಣಿಸಿಕೊಳ್ಳುವುದಕ್ಕಾಗಿ, ಒಳ್ಳೆಯವನು ಎಂದು ಎಣಿಸಿಕೊಳ್ಳುವುದಕ್ಕಾಗಿ, ನಿನ್ನ ತಪ್ಪುಗಳನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ನೀನು ಮಾಡುವ ಅಕ್ರಮಗಳು ನಿನ್ನ ದೇವರ ಮುಂದೆ ಇದೆ ಎಂಬುದನ್ನು ಮರೆಯಬೇಡ ನನ್ನ ಸಹೋದರನೇ, ಸಹೋದರಿಯೇ. ಚಿಂತಿಸು, ನಾನು ಮರೆಯಬಾರದು. ಚಿಂತಿಸು, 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 ಚಿಂತಿಸು. ಚಿಂತನೆಗೆ ಒಳಗಾಗುವಾಗಲೇ ನಾವು ದೇವರನ್ನು ಕಂಡುಕೊಳ್ಳಲು ಸಾಧ್ಯ. ಚಿಂತನೆಗೆ ಒಳಗಾಗುವಾಗಲೇ ನಾವು ದೇವರ ವಾಕ್ಯವನ್ನು ಅರಿತುಕೊಳ್ಳಲು ಸಾಧ್ಯ. ಚಿಂತನೆಗೆ ಒಳಗಾಗುವಾಗಲೇ ನಾವು ಸ್ವರ್ಗರಾಜ್ಯವನ್ನು ತಲುಪಲು ಸಾಧ್ಯ. ನಿನ್ನನ್ನು ನೋಡಿ ಅವಗಣಿಸಿರಬಹುದು, ನೀ ಚಿಂತಿಸಬೇಡ. ನಿನ್ನನ್ನು ನೋಡಿ ಪರಿಹಾಸ್ಯ ಮಾಡಿರಬಹುದು, ನೀನು ಚಿಂತಿಸಬೇಡ. ನಿನ್ನನ್ನು ಕಡೆಗಣಿಸಿರಬಹುದು, ನೀ ಚಿಂತಿಸಬೇಡ. ನಿನ್ನ ದೇವರು ನಿನ್ನೊಂದಿಗೆ ಇರುತ್ತಾರೆ. ನಿನ್ನ ದೇವರು ನಿನ್ನನ್ನು ಕಾಯುತ್ತಾರೆ. ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನೇ ದೇವರು ಹೋರಾಟ ಮಾಡುತ್ತಾರೆ. ಕೀರ್ತನೆಗಾರ ನೂರ ಒಂದನೇ ಅಧ್ಯಾಯ ಐದನೇ ವಚನ, ಸಂಹರಿಸುವೆನು ನೆರೆಯವನ ಮೇಲೆ ಅಪವಾದ ಹೊರಿಸುವವನನ್ನು, ಸಹಿಸಲಾರೆ ಸೊಕ್ಕಿದ ಕಣ್ಣು ಕೊಬ್ಬಿದ ಮನವುಳ್ಳವರನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಸಲ್ಲಲಿ.
ಕೀರ್ತನೆಗಳು ನೂರ ಒಂದು ವಾಕ್ಯ ಐದು. ಸಂಹರಿಸುವೆನು ನೆರೆಯವರ ಮೇಲೆ ಅಪವಾದ ಹೊರಿಸುವವನನ್ನು, ಸಹಿಸಲಾರೆ ಸೊಕ್ಕಿದ ಕಣ್ಣು ಕೊಬ್ಬಿದ ಮನ ಉಳ್ಳಂತವನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಒಂದನೇ ಅಧ್ಯಾಯ ವಾಕ್ಯ ಐದು. ಸಂಹರಿಸುವೆನು ನೆರೆಯವನ ಮೇಲೆ ಅಪವಾದ ಹೊರಿಸುವವನನ್ನು, ಸಹಿಸಲಾರೆ ಸೊಕ್ಕಿದ ಕಣ್ಣು ಕೊಬ್ಬಿದ ಮನ ಉಳ್ಳಂತವನನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ.
ಕೀರ್ತನೆ ನೂರ ಒಂದನೇ ಅಧ್ಯಾಯ ಐದನೇ ವಾಕ್ಯ. ಸಂಹರಿಸುವೆನು ನೆರೆಯವನ ಮೇಲೆ ಅಪವಾದ ಹೊರಿಸುವವನನ್ನು, ಸಹಿಸಲಾರೆ ಸೊಕ್ಕಿದ ಕಣ್ಣು ಕೊಬ್ಬಿದ ಮನ ಉಳ್ಳವಂತವನನ್ನು. ಪ್ರಭುವಿನ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ದಿನನಿತ್ಯದ ಈ ಚಿಂತನೆಯ ಮೂಲಕವಾಗಿ ಸ್ವಾಮಿ ನಿಮ್ಮ ವಾಕ್ಯವನ್ನು ನಾವು ಧ್ಯಾನಿಸಿ ಅದರಿಂದ ನಾವು ಅನೇಕ ಸಂಗತಿಗಳನ್ನು ಅರಿತುಕೊಳ್ಳುವಂತೆ ಮಾಡುತ್ತೀರಿ ರಾಜ. ಅದಕ್ಕಾಗಿ ನಿಮಗೆ ಸ್ತೋತ್ರ ರಾಜ. ಅಪ್ಪ ತಂದೆಯೇ, ಈಗ ಅನುಗ್ರಹಿಸಿರಿ ರಾಜ. ನಾವು ಸಹ, ನಾನು ಸಹ ಒಂದಲ್ಲ ಒಂದು ವಿಧದಲ್ಲಿ ಅಪವಾದವನ್ನು ಹೊರಿಸಿರಬಹುದು ಸಹ, ಹೊರಿಸಿದ್ದೇನೆ ರಾಜ. ಸೊಕ್ಕಿನ ಕಳ್ಳವನು ಕಣ್ಣುಳ್ಳವನು ಆಗಿದ್ದೇನೆ ಸ್ವಾಮಿ ದೇವ. ಕರುಣಿಸಿರಿ ರಾಜ. ಅಪ ಅನುಗ್ರಹಿಸಿರಿ ರಾಜ. ಅಪ ಈ ಅಪವಾದ ಹೊರಿಸುವವರನ್ನು ಪರಿವರ್ತಿಸಿರಿ ರಾಜ. ಎಷ್ಟೋ ಜನ ಒಳಿತನ್ನ ಪಡೆದುಕೊಂಡರೂ ಸಹ ತಮ್ಮ ಕೆಡುಕಿನ ನಿಮಿತ್ತವಾಗಿ ಅಪವಾದ ಹೊರಿಸುವರಿದ್ದಾರೆ ರಾಜ. ಕರುಣಿಸಿರಿ ರಾಜ. ಎಲ್ಲ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತ ಎಲ್ಲ ಮಕ್ಕಳ ಮೇಲೆ, ಚಿಂತಿಸುತ್ತಿರುವ ಮಕ್ಕಳ ಮೇಲೆ ಕರುಣೆ ತೋರಿ ಪರಿವರ್ತಿಸಿರಿ ರಾಜ. ಹೆಚ್ಚೆಚ್ಚಾಗಿ ಈ ಚಿಂತನೆಗಳನ್ನು ಪರರಿಗೆ ಶೇರ್ ಮಾಡುವಂತೆ ಮಾಡಿರಿ ರಾಜ. ಪ್ರಾರ್ಥನೆಯಲ್ಲಿ ತೊಡಗಿಕೊಳ್ಳಲು ಸಹಕರಿಸುವಂತೆ ಮಾಡಿರಿ ರಾಜ. ನಿಮ್ಮ ಪವಿತ್ರಾತ್ಮನ ಕೃಪೆಯಿಂದ ತುಂಬಿರಿ ರಾಜ. ಇವರ ಮನಸ್ಸು ತೆರೆಯಲಿ, ಇವರ ಹೃದಯ ತೆರೆಯಲಿ, ನಿನ್ನ ಮುಂದೆ ಶರಣಾಗಲಿ ರಾಜ. ನಿನ್ನ ವಾಕ್ಯದ ಮುಂದೆ ಶರಣಾಗಲಿ. ಇವರ ಜೀವನವು ಆಶೀರ್ವಾದವಾಗಲಿ. ಈ ದಿನದಲ್ಲಿ ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ ಅಪ್ಪ. ಇವರ ಅನ್ನಪಾನಗಳು ಆಶೀರ್ವಾದವಾಗಲಿ. ಇವರ ಕುಟುಂಬ ಉದ್ಧಾರವಾಗಲಿ. ಇವರಿಗೆ ಶಾಂತಿ ಸಮಾಧಾನವಾಗಲಿ. ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೆನ್.